ಸಂಚಿಕೆ ಶುರುವಿನಲ್ಲಿ ಮೀನಾ ಶ್ರುತಿ ಹಾಗೂ ರವಿಗೆ ಪೂರಿ ಬಡಿಸ್ತಾ ಇರ್ತಾಳೆ. ಅದನ್ನ ತಿಂದಂತ ಆ ಶ್ರುತಿ ಆ ಮೀನಾ ಅಡುಗೆ ಬಗ್ಗೆ ಹೊಗಳ್ತಾ ಇರ್ತಾಳೆ. ರವಿ, ನಿಮ್ ಬದಲು ಮೀನಾ ಅವ್ರೇನಾದ್ರೂ ಶೆಫ್ ಆಗಿದ್ರೆ ತುಂಬಾ ದುಡ್ಡು ದುಡಿಬೋದಿತ್ತು ಅಂತ ಹೇಳ್ತಿರುವಾಗ ಅಲ್ಲಿಗೆ ಬಂದಂತ ಶಾಂತಿ, ಯಾರಮ್ಮ ದುಡ್ಡು ದುಡಿಬೋದಿತ್ತು ಅಂತ ಕೇಳಿದಾಗ ಮೀನಾ ಅವ್ರ ಬಗ್ಗೆ ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ ಅತ್ತೆ, ಅವ್ರು ಮಾಡೋ ಅಡುಗೆ ನೆಕ್ಸ್ಟ್ ಲೆವೆಲ್ಲೇ ಇರುತ್ತೆ, ಅವ್ರೇನಾದ್ರೂ ಹೋಟೆಲ್ ಓಪನ್ ಮಾಡಿದ್ರೆ ಐದಾರು ತಿಂಗಳಲ್ಲಿ ತುಂಬಾ ದುಡ್ಡನ್ನ ದುಡಿಬೋದು ಅಂತ ಹೇಳ್ತಿರುವಾಗ ಹೌದಮ್ಮ ಹೌದು, ಈಗಾಗ್ಲೇ ಅವಳು ಮನೆ ಮನೆಗೆ ಹೋಗಿ ಹೂವನ್ನ ಮಾರ್ತಾ ಇದ್ದಾಳೆ, ಈಗ ಊಟನೂ ಮಾರ್ತಾಳೆ ಬಿಡು ಅಂತ ಹೇಳಿದಾಗ ಹೌದು ಅತ್ತೆ ಅದು ಬೆಸ್ಟ್ ಐಡಿಯಾ ಅಂತ ಹೇಳಿ ಅಲ್ಲೇ ಇರುವ Shruti door to door delivery ಅತ್ತೆ ಏನಾಯ್ತು, ಅದು ಒಳ್ಳೆ ಐಡಿಯಾ ತಾನೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಇದನ್ನೇನಾದ್ರೂ ಅವಳ ಗಂಡ ಕೇಳಿಸ್ಕೊಂಡ್ಬಿಟ್ರೆ ಅದಕ್ಕೂ ಒಂದ್ ಗಾಡಿ ತಂದು ಕೊಟ್ಬಿಡ್ತಾನೆ ಅಂತ ಹೇಳಿದಾಗ ರಂಗನಾಥ್ ಅವರು ಅಲ್ಲಿಗೆ ಬಂದು ಟಿಫನ್ ಮಾಡೋಕೆ ಕುತ್ಕೋತಾರೆ. ಆಗ ರಂಗನಾಥ್ ಅವರು ಸಹ ಮೀನಾ ಕೈ ರುಚಿ ಬಗ್ಗೆ ಹೊಗಳ್ತಾ ಇರ್ತಾರೆ. ಆಗ ಹಾಲ್ಗೆ ರೋಹಿಣಿ ಹಾಗೂ ಮನೋಜ್ ಇಬ್ರು ಬರ್ತಾರೆ. ಏನು ಎಲ್ರು ಟಿಫನ್ ಮಾಡ್ತಾ ಇದ್ದಾರ, ನಮ್ಮನ್ನ ಕರ್ಲೇ ಇಲ್ವಲ್ಲ ಅಂತ ಹೇಳಿದಾಗ ಅಲ್ಲೇ ಇರುವ ರಂಗನಾಥರು, ಇದೇನು ಸ್ಕೂಲ್ ಏನಪ್ಪಾ ಗಂಟೆ ಹೊಡೆದು ಎಲ್ಲರನ್ನು ಕರೆಯೋಕೆ, ಹಸಿವಾಗಿದ್ರೆ ಬಂದು ತಿನ್ಬೇಕು ಅಂತ ಹೇಳಿದಾಗ ರೋಹಿಣಿ ಹಾಗೂ ಮನೋಜ್ ಬಂದು ಟಿಫನ್ ಮಾಡೋಕೆ ಕುತ್ಕೋತಾರೆ. ಆಗ ರೋಹಿಣಿ ಮೀನಾಗೆ, ಏನ್ ಮೀನಾ ಅವರೇ ಒಂದೇ ತರ ಟಿಫನ್ ಮಾಡಿದರೆ ಅದು ಪೂರಿ ಸೊಗ್ಗು, ಬೆಳೆ ಬೆಳಗ್ಗೆ ಎದ್ದು ಈ ಆಯಿಲ್ ಫುಡ್ ಒಳ್ಳೇದಲ್ಲ ಅಂತ ನಾ ಹೇಳಿಲ್ವಾ ನಿಮ್ಗೆ ಅಂತ ಹೇಳಿದಾಗ ಮೀನಾ ರೋಹಿಣಿನ ಗುರಾಯಿಸ್ತಾ ಇರ್ತಾಳೆ. ಹಾಗೆ ಇದು ನಿಮ್ಗೂ ನಿಮ್ ಗಂಡನ್ಗೂ ಸರಿ ಅಷ್ಟೇ ಅಂತ ಹೇಳಿದಾಗ ಅಲ್ಲಿಗೆ ಸೂರ್ಯ ಬಂದು, ಹೌದಮ್ಮ ಕ ಹೌದು ಕರೆಕ್ಟಾಗಿ ಹೇಳಿದೆ ಪೌಡ್ರಮ್ಮ, ಮತ್ ನೀನ್ ಯಾಕೆ ಕುಂತಿದೀಯ ಎದ್ದೇಳು ಅಂತ ಹೇಳ್ತಾನೆ. ಹಾಗೆ ನೀನ್ ಇವತ್ತು ಪುರಿ ತಿನ್ಲೇಬಾರ್ದು, ಯಾಕಂದ್ರೆ ನೀನು ವೃತದಲ್ಲಿದೀಯಾ ಅಂತ ಹೇಳಿದಾಗ ಎಲ್ರಿಗೂ ಆ ವೃತದ ಬಗ್ಗೆ ನೆನಪಾಗುತ್ತೆ. ಆಗ ಶಾಂತಿ, ಹೌದು ನನ್ ಬುದ್ಧಿಗೆ ಏನಾಗಿತ್ತು ಅಲ್ವೇ, ನಿನಗೂ ನೆನಪು ಬೇಡವಾ ಅಂತ ಹೇಳಿ ರೋಹಿಣಿಗೆ ಬೈತಾ ಇರ್ತಾಳೆ. ಏಳು ಮೇಲೆದ್ದೇಳು ಅಂತ ಹೇಳಿ ರೋಹಿಣಿನ ಫೋರ್ಸ್ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿರೋ ರೋಹಿಣಿ ಸೂರ್ಯನ ನೋಡಿ ಗುರಾಯಿಸ್ತಾ ಇರ್ತಾಳೆ. ಆಗ ಸೂರ್ಯ, ಯಾಕಮ್ಮ ಗುರಾಯಿಸ್ತಾ ಇದೀಯಾ, ನಿಮ್ ಮಲೇಷ್ಯಾದಲ್ಲಿರೋ ನಿಮ್ಮಪ್ಪ ಜೈಲಲ್ಲಿರೋ ನಿಮ್ಮಪ್ಪ ಹೊರಗಡೆ ಬರೋದ್ ಬೇಡ್ವಾ ಅಂತ ಕೇಳಿದಾಗ, ನೀನು ಕಟ್ನಿಟ್ಟಾಗಿ ವೃತ ಮಾಡಿದಾಗ ಮಾತ್ರ ನಿಮ್ಮಪ್ಪ ಜೈಲಿಂದ ಬರ್ಬೋದು ಹೊರ ಬರ್ಬಹುದು ಅಂತ ಹೇಳ್ತಾನೆ. ಏ ಶಾಂತಿ ಬಿಡಮ್ಮ, ಊಟಕ್ಕೆ ಕುತ್ಕೊಂಡವ್ರನ್ನ ಹಾಗೆ ಎಬ್ಬಿಸ್ಬಾರ್ದು, ಪಾಪ ಬರುತ್ತೆ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಪಾಪಕ್ಕೆ ಪರಿಹಾರಪ್ಪ ಅದು ಪಾಪ ಅಲ್ಲ ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿ, ಹೌದ್ರಿ ನಾವು ಪರಿಹಾರ ಮಾಡ್ಕೊಂಡು ಅದು ಉಪಯೋಗ ಆಗ್ಲಿಲ್ಲ ಅಂದ್ರೆ, ಅವರಪ್ಪ ಹೊರಗ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡೋದು ಅಂತ ಹೇಳಿ, ಏ ರೋಹಿಣಿ ಏಳು ಅಂತ ಹೇಳಿ ರೋಹಿಣಿನ ಎಬ್ಬಿಸ್ತಾಳೆ. ಆಗ ಅಲ್ಲೇ ಇರುವ ಮೀನಾ, ರೋಹಿಣಿ ಅವ್ರೆ ನಾ ನಿಮ್ಗೆ ಸಕ್ಕರೆ ಉಪ್ಪು ಇಲ್ಲದೆ ಇರೋ ಗಂಜಿ ಮಾಡ್ಕೊಡ್ಲಾ ಅಂತ ಕೇಳಿದಾಗ ಅಲ್ಲೇ ಇರುವ ಸೂರ್ಯ, ಏ ಮೀನಾ ಸುಮ್ನೆ ಇರಿ, ಅದನ್ನು ಅವರೇ ಮಾಡ್ಕೊಂಡ್ ಕುಡಿಬೇಕು ಅಂತ ಹೇಳಿದಾಗ ಶಾಂತಿ, ಹೋಗಮ್ಮ ಹೋಗು ರೋಹಿಣಿ, ನೀನೇ ಮಾಡ್ಕೊಂಡ್ ಕುಡಿ ಹೋಗು ಅಂತ ಹೇಳ್ತಾಳೆ. ಆಗ ರೋಹಿಣಿ ಸೂರ್ಯನ ಗುರಾಯಿಸ್ತಾ, ಬೇಡ ಅತ್ತೆ ನಾ ಇವತ್ತು ಉಪವಾಸನೇ ಇರ್ತೇನೆ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರುವ ಮನೋಜ ತನ್ನ ತಟ್ಟೆಯಲ್ಲಿ ಮೂರ್ನಾಲ್ಕು ಪೂರಿ ಹಾಕೊಂಡು ತಿನ್ನೋಕೆ ಶುರು ಮಾಡ್ತಾನೆ. ಆಗ ಸೂರ್ಯ, ಏ ಮೆಂಗ್ಯ, ನಿನ್ ಹೆಂಡತಿ ಉಪವಾಸ ಮಾಡ್ತಿರುವಾಗ ನಿನ್ಗೆ ಹೇಗೋ ತಿನ್ನೋಕೆ ಮನ್ಸಾಗುತ್ತೆ ಅಂತ ಹೇಳ್ತಾ ಗಂಡ ಹೆಂಡತಿ ಒಬ್ರಿಗೊಬ್ರು ಹೇಗೆ ಅನ್ಯೋನ್ಯತೆವಾಗಿರ್ಬೇಕು ಅನ್ನೋ ಅನ್ಯೋನ್ಯತೆ ಪಾಠನ ಮಾಡ್ತಾನೆ. ಹಾಗೆ ನೀನು ನಿನ್ ಹೆಂಡತಿ ಜೊತೆ ಸೇರಿ ವ್ರತ ಮಾಡಿದ್ರೆ ಮಾತ್ರ ನಿಮ್ಮ ಮಾವ ಮನೆ ಜೈಲಿಂದ ಹೊರಗ್ ಬರೋಕ್ ಸಾಧ್ಯ ಅಂತ ಹೇಳ್ತಾನೆ. ಆಗ ಅಲ್ಲಿರೋ ಶಾಂತಿ ಮನೋಜನ್ ಕೈಲಿರೋ ತಟ್ಟೆನ ಕಸ್ಕೊಂಡು, ಆಗ ರೋಹಿಣಿ ಅತ್ತೆ ನಾವ್ ನಾವಿನ್ನು ಹೊರಡ್ತೀವಿ ಅಂತ ಹೇಳಿದಾಗ, ಹ್ಞೂ ಮತ್ತೆ ಹೊರಗಡೆ ಏನಾದ್ರೂ ತಿನ್ಬಿಟ್ರ, ಬೇಗ ಬಾ ರೋಹಿಣಿ, ದೇವಸ್ಥಾನಕ್ಕೆ ಹೋಗಿ ಉರುಳು ಸೇವೆ ಮಾಡ್ಬೇಕು ಅಂತ ಹೇಳ್ತಾಳೆ. ಆಗ ರೋಹಿಣಿ ಹಾಗೂ ಮನೋಜ ಕೋಪದಿಂದ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಸೂರ್ಯ ಪೂರಿ ತಿನ್ನೋಕೆ ಶುರು ಮಾಡ್ತಾನೆ. ಆಗ ಅಷ್ಟರಲ್ಲಿ ಅವನ್ಗೆ ಛಾಯಾಳಿಂದ ಫೋನ್ ಬರುತ್ತೆ. ಆಗ ಸೂರ್ಯ ಪೂರಿ ತಿಂತ ಅಲ್ಲಿಂದ ಹೊರಡ್ತಾನೆ.
ಈ ಕಡೆ ಸೂರ್ಯ ಛಾಯಾನ ತನ್ನ ಕಾರಲ್ಲಿ ಪಿಕಪ್ ಮಾಡ್ಕೊಂಡು ಟ್ರಾವೆಲ್ ಏಜೆನ್ಸಿಗೆ ಕರ್ಕೊಂಡು ಬರ್ತಾನೆ. ಆಗ ಸೂರ್ಯ, ಮೇಡಮ್ ಫಾರಿನ್ಗೆಲ್ಲ ಹೋಗೋಕೆ ಇಲ್ಲಿಂದಾನೆ ಅಲ್ವಾ ಟಿಕೆಟ್ ಬುಕ್ ಮಾಡೋದು ಅಂತ ಕೇಳಿದಾಗ, ಹೌದು ನಾನು ಮೊದಲೇ ಸಾರಿ ಕೆನಡಾಕ್ಕೆ ಹೋಗುವಾಗ ಇಲ್ಲೇ ಟಿಕೆಟ್ ಬುಕ್ ಮಾಡಿದ್ದೆ, ಈಗ ರಿಟರ್ನ್ ಟಿಕೆಟ್ ಬುಕ್ ಆಗಿದೆ ಇಲ್ಲೋ ಅಂತ ಕನ್ಫರ್ಮ್ ಮಾಡ್ಕೋಬೇಕು, ಒಂದು ಐದು ನಿಮಿಷ ವೇಟ್ ಮಾಡಿ ಅಂತ ಹೇಳಿ ಛಾಯಾ ಏಜೆನ್ಸಿ ಒಳಗಡೆ ಬರ್ತಾಳೆ. ಆಗ ವರ್ಕರ್ಗೆ ರಿಟರ್ನ್ ಟಿಕೆಟ್ ಬುಕ್ ಆಗಿದೆಯಾ ಅಂತ ಕೇಳಿದಾಗ, ಹ್ಞೂ ಮೇಡಮ್ ಬುಕ್ ಆಗಿದೆ ಅಂತ ಹೇಳಿ ಆ ವರ್ಕರ್ ರಿಟರ್ನ್ ಟಿಕೆಟ್ ಕೊಟ್ಟು, ಮೇಡಮ್ ನಿಮ್ಮನ್ನ ಕೇಳ್ಕೊಂಡು ಇಬ್ರು ಗಂಡ ಹೆಂಡತಿ ಬಂದಿದ್ರು ಅಂತ ಹೇಳಿದಾಗ ಯಾರು ಅಂತ ಕೇಳ್ತಾಳೆ ಛಾಯಾ. ಆಗ ಆ ವರ್ಕರು, ಮೇಡಮ್ ಮನೋಜ್ ಅಂತ ಹೇಳಿದ್ರು, ನಿಮ್ಮ ಅಜ್ಜಿ ಎಕ್ಸ್ಪೈರ್ ಆಗಿದ್ದಾರೆ, ಹುಷಾರಿಲ್ಲ, ಎಕ್ಸ್ಪೈರ್ ಆಗಿದ್ದಾರೆ, ಆ ಅವ್ರಿಗೆ ವಿಷಯ ತಿಳಿಸ್ಬೇಕು ಅಂತ ಹೇಳಿ ನಿಮ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೇಳ್ತಿದ್ರು ಅಂತ ಹೇಳಿದಾಗ ಛಾಯಾ ಕೋಪದಿಂದ, ನನ್ಗೆ ಅಜ್ಜಿನೂ ಇಲ್ಲ ಯಾರು ಇಲ್ಲ, ಅವರೆಲ್ಲ ಫ್ರಾಡ್ಸು, ಯಾರೇ ಬಂದ್ರು ನೀವು ನನ್ನ ಡೀಟೇಲ್ಸ್ ಕೊಡಬೇಡಿ, ಹಾ ನೀವು ನನ್ನ ಡೀಟೇಲ್ಸ್ ಕೊಟ್ರಾ ಅಂತ ಕೇಳಿದಾಗ, ನೋ ಮೇಡಮ್, ನಮ್ಮ ಏಜೆನ್ಸಿ ಮೇನ್ ಮೋಟೋನೇ ಟ್ರಸ್ಟ್ ಮೇಡಮ್, ನೀವು ನಮ್ಮನ್ನ ನಂಬೋದು, ನಾವು ಯಾವುದೇ ರೀತಿ ಕಸ್ಟಮರ್ ಡೀಟೇಲ್ಸ್ನ ಯಾರಿಗೂ ಕೊಡಲ್ಲ. ಆಗ ಛಾಯಾ, ಯಾರೇ ನನ್ನನ್ನ ಕೇಳ್ಕೊಂಬಂದ್ರು ಯಾವುದೇ ರೀತಿಯಾದ ಡೀಟೇಲ್ಸ್ ಕೊಡಬೇಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಮತ್ತೆ ಸೂರ್ಯನ್ ಕಾರ್ ಹತ್ತಿದಂತ ಛಾಯಾ ತುಂಬಾ ಟೆನ್ಷನ್ ಮಾಡ್ಕೊಂಡು ಕುಂತಿರ್ತಾಳೆ. ಆಗ ಸೂರ್ಯ, ಮೇಡಮ್ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ಕೇಳಿದಾಗ, ನೀವು ಸ್ಟೇಟ್ ಹೋಗ್ತಾ ಇರಿ ನಾನು ಹೇಳ್ತೀನಿ ಅಂತ ಹೇಳ್ತಾ ತನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಪಾರ್ಲರ್ ಬಗ್ಗೆ ವಿಚಾರಿಸ್ತಾಳೆ. ಹಾಗೆ ಪಾರ್ಲರ್ ಕ್ಲೋಸ್ ಆಗಿದ್ದನ್ನ ಮಾತಾಡ್ತಿರುವಾಗ ಅದನ್ನು ಕೇಳಿಸ್ಕೊಂಡಂತ ಸೂರ್ಯ, ಮೇಡಮ್ ಉತ್ತರಳ್ಳಿಲಿ ನನ್ನ ಪರಿಚಯ ಇರೋ ಒಬ್ರು ಪಾರ್ಲರ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ಬೋದಾ ಅಂತ ಕೇಳಿದಾಗ ಹ್ಞೂ ಅಂತ ಹೇಳ್ತಾಳೆ. ಆಗ ಸೂರ್ಯ ತನ್ನ ಮನಸ್ಸಲ್ಲಿ ಇವತ್ತು ಪೌಡ್ರಮ್ಮಂಗೆ ಆ ನನ್ನ ಕಡೆಯಿಂದ ಒಳ್ಳೆ ಬಿಸ್ನೆಸ್ ಆಗುತ್ತೆ ಅಂತ ಮಾತಾಡ್ಕೋತಾ ಇರ್ತಾನೆ. ಹಾಗೆ ರೋಹಿಣಿ ಪಾರ್ಲರ್ ಹತ್ರ ತಂದು ಛಾಯನ್ನ ಡ್ರಾಪ್ ಮಾಡ್ತಾನೆ. ಆಗ ಛಾಯಾ ತುಂಬಾ ಲೇಟ್ ಆಗುತ್ತೆ, ನೀವು ಇನ್ನು ಹೊರಡಿ ಅಂತ ಹೇಳಿ ಸೂರ್ಯನ್ಗೆ ದುಡ್ಡು ಕೊಟ್ಟು ಅಲ್ಲಿಂದ ಕಳಿಸ್ತಾರೆ. ಛಾಯಾ ರೋಹಿಣಿ ಪಾರ್ಲರ್ ಒಳಗಡೆ ಬರ್ತಾಳೆ. ಬಂದು ಅಲ್ಲೇ ಇರೋ ರಿಸೆಪ್ಷನಿಸ್ಟ್ಗೆ ಪಾ ಫೇಶಿಯಲ್ ಮಾಡ್ಬೇಕು ಅಂತ ಹೇಳಿದಾಗ ಆ ರಿಸೆಪ್ಷನಿಸ್ಟ್ ಒಳಗಡೆ ಬಂದು ರೋಹಿಣಿಗೆ ಈ ರೀತಿ ಕಸ್ಟಮರ್ ಬಂದಿದ್ದಾರೆ ಅಂತ ಹೇಳಿದಾಗ ಒಳಗಡೆ ಕಳಿಸು ಅಂತ ಹೇಳ್ತಾಳೆ. ಆಗ ರಿಸೆಪ್ಷನಿಸ್ಟ್ ಛಾಯಾ ಅವ್ರನ್ನ ಒಳಗಡೆ ಕಳಿಸಿದಾಗ ಛಾಯಾ ಹಾಯ್ ಅಂತ ಹೇಳಿದಾಗ ರೋಹಿಣಿ ಅವಳನ್ನ ಹೊಳ್ಳಿ ನೋಡಿ ಶಾಕ್ ಆಗಿ ನಿಲ್ತಾಳೆ. ಯಾಕಪ್ಪ ಅಂತಂದ್ರೆ ಅವಳು ಹುಡುಕ್ತಾ ಇರೋ ಆ ಛಾಯಾ ಇವಳೇ ಆಗಿರ್ತಾಳೆ. ಅವಳನ್ನ ಅವಳು ಮನೋಜನ್ ಫೋಟೋದಲ್ಲಿ ನೋಡಿರ್ತಾಳೆ. ಆಗ ಅಲ್ಲಿರೋ ಛಾಯಾ ಫೇಶಿಯಲ್ ಬಗ್ಗೆ ಯಾವ್ಯಾವ ಫೇಶಿಯಲ್ ಇದೆ ಅಂತ ಹೇಳಿ ಫೇಶಿಯಲ್ ಬಗ್ಗೆ ವಿಚಾರಿಸ್ತಾ ಇರುವಾಗ ರೋಹಿಣಿ ಏನು ಮಾತಾಡ್ತಾನೆ ಇರಲ್ಲ. ಆಗ ಛಾಯಾ, ನಿಮ್ಗೆ kannada ಬರಲ್ವಾ, ಇಂಗ್ಲೀಷಲ್ಲಿ ಹೇಳ್ತೀರಿ ಹೇಳ್ಬೇಕಾ ಅಂತ ಕೇಳಿದಾಗ, ನೋ ಮೇಡಮ್ ನಂಗೆಲ್ಲ ಅರ್ಥ ಆಯ್ತು ಅಂತ ಹೇಳ್ತಾಳೆ. ಹಾಗೆ ಈ ಊರಲ್ಲಿ ತುಂಬಾ ಬಿಸಿಲಲ್ವಾ ಅಂತ ಕೇಳಿದಾಗ, ಹೌದು ಮೇಡಮ್, ನೀವು ಯಾವ ದೇಶದಿಂದ ಬಂದಿದ್ದು ಅಂತ ಕೇಳಿದಾಗ ಕೆನಡಾ ಅಂತ ಹೇಳ್ತಾಳೆ. ಹಾಗೆ ಬೈ the by ನಿಮ್ಮ ಹೆಸರೇನು ಅಂತ ಕೇಳಿದಾಗ ಛಾಯಾ ಅಂತ ಹೇಳಿದಾಗ ಅವಳಿಗೆ ನಾವು ಹುಡುಕ್ತಾ ಇರೋ ಛಾಯಾ ಇವಳೇ ಅಂತ ಕನ್ಫರ್ಮ್ ಮಾಡ್ಕೊಂಡು ಹೊರಗಡೆ ಬಂದು ಒಂದ್ ನಿಮಿಷ ಇರಿ ಮೇಡಮ್ ಬಂದೆ ಅಂತ ಹೇಳಿ ಅಲ್ಲಿಂದ ಹೊರಗಡೆ ಬರ್ತಾಳೆ. ಬಂದು ರಿಸೆಪ್ಷನಿಸ್ಟ್ ಹತ್ರ ತನ್ನ ಫೋನ್ನ ಇಸ್ಕೊಂಡು ಮನೋಜನ್ಗೆ ಕಾಲ್ ಮಾಡ್ತಾಳೆ. ಆಗ ಮನೋಜನ್ಗೆ ಕಾಲ್ ಮಾಡಿ ಏನ್ ಮಾಡ್ತಾ ಇದ್ರ ಮನೋಜ್ ಅಂತ ಹೇಳಿದಾಗ, ಫೈನಾನ್ಸರ್ ಹತ್ರ ಹೋಗಿ ದುಡ್ಡು ಕೇಳ್ತಾ ಇದ್ದೆ, ಕೊಡಲ್ಲ ಅಂದ್ಬಿಟ್ರು ಅಂತ ಹೇಳಿದಾಗ, ನನ್ಗೆ ದುಡ್ಡು ಸಿಗುತ್ತೆ ಅಂತ ನಂಬಿಕೆನೇ ಇಲ್ಲ ರೋಹಿಣಿ ಅಂತ ಹೇಳಿದಾಗ, ನಿಮ್ಗೆ ಖಂಡಿತ ದುಡ್ಡು ಸಿಕ್ಕೇ ಸಿಗುತ್ತೆ, ನಿಮ್ಗೆ ದುಡ್ಡು ಕೊಡೋಕೆ ಅಂತಾನೆ ನಮ್ಮ ಪಾರ್ಲರ್ಗೆ ಒಬ್ಳು ಬಂದಿದ್ದಾಳೆ, ನೀವು ಇಲ್ಲಿಗೆ ಎಲ್ಲಿದ್ದೀರೋ ಅಲ್ಲಿಂದ ಬೇಗ ಬನ್ನಿ ಅಂತ ಹೇಳಿದಾಗ, ನನಗ್ ದುಡ್ಡು ಕೊಡೋ ಯಾರೋ ಯಾರವಳು ಅಂತ ಕೇಳಿದಾಗ ಛಾಯಾ ಅಂತ ಹೇಳ್ತಾಳೆ. ಆಗ ಮನೋಜನ್ಗೆ ಛಾಯಾ ಜೊತೆಗಿನ ಹಳೆ ದಿನಗಳು ನೆನಪು ಆಗುತ್ತೆ. ಇಲ್ಲಿಗೆ ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವಿವರವಾದ ಆಸೆ ಧಾರಾವಾಹಿಯನ್ನು ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಥ್ರೂ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. Thank you.